ಕಾಂಚನ, ಸಾಹುಕಾರ ಹೊಲ ಇದೆ ಅಂತೆ ಕಾಣುತ್ತದೆ. ಎತ್ತುಗಳನ್ನು ಮೇಲಿನ ಹೊಲದಲ್ಲಿ ಕಟ್ಟಿ ಜೋಳದ ಮೇವನ್ನು ಕಿತ್ತು ಹಾಕಿ ಬರುತ್ತೇನೆ. ನೀ ಅಲ್ಲಿವರೆಗೆ ಜೋಳದ ತನೆಯನ್ನು ಕೊಯ್ದು ಬಂಡಿಯಲ್ಲಿ ಹಾಕು.
ಆಯ್ತು ರೀ, ನೀವು ಬೇಗ ಬಂದ್ಬಿಡಿ. ಯಾಕೆಂದ್ರೆ ಬೆಳಗ್ಗೆಯಿಂದ ನೀವೇನು ಊಟ ಮಾಡಿಲ್ಲ, ಬಂದ ನಂತರ ಊಟ ಮಾಡಿರಂತೆ.
ಆಯ್ತು ಕಾಂಚನ, ನನ್ನ ತಮ್ಮನಿಗೋಸ್ಕರ ಒಳ್ಳೆ ರೀತಿಯಾಗಿ ಸಾಹುಕಾರ ಹೊಲದಲ್ಲಿ ದುಡಿದು ನಾಳೆ ನನ್ನ ತಮ್ಮ ಬಿಡುಗಡೆಯಾಗಿ ಬರುತ್ತಿದ್ದೇನೆ. ಆಯ್ತು ಕಾಂಚನ, ನಾನು ಇನ್ನು ಬರುತ್ತೇನೆ.
ಅಮ್ಮ ಭೂತಾಯಿ, ನಿನ್ನನ್ನು ನಂಬಿ ಸಾಹುಕಾರನ ಹೊಲದಲ್ಲಿ ನಾವು ದುಡಿತಾ ಇದ್ದೀವಿ. ಯಾರ ಮುಂದೆ ಕೈ ಚಾಚದ ನನ್ನ ಗಂಡ ಇವತ್ತು ನನ್ನ ಮಾತನ್ನು ಕೇಳಿ ಅವರ ಹೊಲದಲ್ಲಿ ನಾವು ದುಡಿತಾ ಇದ್ದೀವಿ. ಹೇಗಾದ್ರೂ ಮಾಡಿ ಈ ಬಡವರನ್ನು ಕಾಪಾಡುವ ಭಾರ ನಿನ್ನಲ್ಲಿ ಕೂಡಿದೆ ತಾಯಿ, ನಿನ್ನಲ್ಲಿ ಕೂಡಿದೆ.
ಸೂರ್ಯನ ಕಾಂತಿ ಹೊಂದಿರುವ ಈರಪ್ಪ ನಾಯಕ ಬೆಂಕಿಯಂತೆ ಉರಿದು ಪ್ರಜ್ವಲಿಸೋಣ. ಲೇ ಸತ್ಯದ ದಾರಿ ಹಿಡಿದ ಬಡಬೇಕಾರಿ ನನ್ನ ಮಕ್ಕಳ ಮಕ್ಕಳಾಗಿ ನಿಮಗೆ ಗೊತ್ತಿಲ್ಲ, ಈರಪ್ಪ ನಾಯಕನ ಎದುರು ಹಾಕಿಕೊಂಡರೆ ನಿಮಗೆ ಇದೇ ಗತಿ. ಲೇ ರಾಜೀವ, ಪಾಪ ನಿನ್ನ ತಮ್ಮನಿಗಾಗಿ ಆ ನಿನ್ನ ಸ್ಥಾನಮಾನವನ್ನು ಬಿಟ್ಟು ಇವತ್ತು ನನ್ನ ಮನೆಯಲ್ಲಿ ನನ್ನ ಸೇವಕನಾಗಿದ್ದಾನೆ. ಲೇ ರಾಜೀವ, ನನಗೆ ಬೇಕಾಗಿರುವುದು ಆ ನಿನ್ನ ಸೇವೆ ಅಲ್ಲ, ಆ ನಿನ್ನ ಹೆಂಡತಿ ಕಾಂಚನ ಕಾಂಚನ. ಲೇ ಕಾಂಚನ, ಅವತ್ತು ನನ್ನ ಮಗಳ ಮೈ ಮುಟ್ಟಿದ ಆ ನನ್ನ ಮೈದಿನ ನಿನ್ನ ಮೈದಿನ ಮೇಗಿನ ಸೇಡನ್ನು ನಾನು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಅರ್ಬಟದವನು ವೀರಪ್ಪ ನಾಯಕನೇ ಅಲ್ಲ. ರಾಜೀವ, ಲೇ ರಾಜೀವ,
ಬನ್ನಿ ಸಾಹುಕಾರಿ, ನನ್ನ ಗಂಡ ಎತ್ತುಗಳನ್ನು ಕಟ್ಟಿ ಬರೋದಕ್ಕೆ ಹೋಗಿದ್ದಾರೆ, ಇನ್ನೇನು ಬಂದ್ರೆ ಬರ್ಬೋದು.
ಛೇ ಛೇ ಕಾಂಚನ, ಲೇ ಹುಚ್ಚು ಎಣ್ಣೆ, ಎತ್ತಗಳನ್ನು ಕಟ್ಟಿ ಬರಲು ಅಂತ ಹೋದವನನ್ನು ನಾನೇ ಪ್ಲಾನ್ ಮಾಡಿ ಮನೆಗೆ ಕಳಿಸಿದ್ದೇನೆ. ಹಾ ಹಾ ಕಾಂಚನ, ಏನಿದು ನಿನ್ನ ಮೈ ಮೇಲೆ ಕೊಳೆ, ಬಾಯಿಲೇ ತೆಗೆಯುತ್ತಾನೆ. ಛೇ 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 ಕಾಂಚನ, ಈ ನಿನ್ನ ಸ್ಥಿತಿ ನೋಡಿದರೆ ನನಗೆ ಸಂಕೋಚವಾಗುತ್ತದೆ. ಇರಲಿ ಬಾ ಕಾಂಚನ, ಸ್ವಲ್ಪ ನೆರಳಿಗೆ ಕುಂತು ವಿಶ್ರಾಂತಿ ತೆಗೆದುಕೊಳ್ಳುವಂತೆ.
ಇಲ್ಲಿ ಬಿಡಿ ಸಾಹುಕಾರಿ, ವಿಶ್ರಾಂತಿ ನಮ್ಮಂತವ್ರೆ ಅಲ್ಲ, ನಿಮ್ಮಂತ ಶ್ರೀಮಂತರಿಗೆ.
ಕಾಂಚನ, ಕೈಯಲಾಗದ ಗಂಡ ಕೈಲಾಸ ಸೇರಿಕೊಂಡ ಎಂಬಂತೆ ಆ ನಿನ್ನ ಕೈಯಲಾಗದ ಗಂಡನನ್ನು ಬಿಟ್ಟು ಬಾರಲೇ ವೀರಪ್ಪ ನಾಯಕನೊಂದಿಗೆ ಸುಮಧುರ ಸುಖ ಪಡೆಯಲು.
ಚಾಂಡಾಲ, ಇಂಥ ಮಾತನಾಡೋದಕ್ಕೆ ನಾಚಿಕೆ ಆಗುದಿಲ್ಲ ನಿನ್ನ ಜನ್ಮಕ್ಕೆ. ನನ್ನ ಗಂಡ ಏನು ಕೈಲಾಗದ ಹೇಡಿ ಅಲ್ಲ, ಭೀಮನಿಗಿಂತ ಒಂದು ಕೈ ಹೆಚ್ಚಿದ್ದಾನೆ.
ಭೀಮ, ಲೇ ಹುಚ್ಚು ಎಣ್ಣೆ, ಆ ನಿನ್ನ ನರಸತ್ತ ಗಂಡನನ್ನು ಆ ಭೀಮನಿಗೆ ಏಕೆ ಹೋಲಿಸುತ್ತೀಯ? ಅವನಲ್ಲಿ ಗಂಡಸ್ತನ ಅಂತ ಇದ್ದಿದ್ದೇ ಆಗಿದರೆ ಇಲ್ಲಿವರೆಗೂ ಏನಿನ ಹೊಟ್ಟೆಯಲ್ಲಿ ಒಂದು ಹುಳ ಕೂಡ ಉಡ್ಸಿಲ್ಲ. ಯಾಕೆ ಗೊತ್ತಾ? ಅವನೊಬ್ಬ ನರಸತ್ತನ ಮರ್ದನ ಮಗ. ನೋಡು ಕಾಂಚನ, ಮಾತಿಗೆ ಮಾತು ಬೆಳೆಸಿ ವೀರಪ್ಪ ನಾಯಕನ ವ್ಯರ್ಥ ಸಮಯವನ್ನು ಹಾಳು ಮಾಡಬೇಡ. ಬಂದು ಆಲಿಂಗಿಸಿಕೋ ಈ ನನ್ನ ಸಿಂಹಾಸನವನ್ನು.
ಏ ಸುಖ ಎಲ್ಲ ಸೂಳೆಯ ಮಗನೇ, ಪತಿಯೇ ಪರಮಾತ್ಮನೆಂದು ನಂಬಿರುವ ಹೆಣ್ಣಿಗೆ ಈ ನಿನ್ನ ಮಾತು ಏನಾಗುವುದಿಲ್ಲ. ಮತ್ತೊಬ್ಬರ ಹೆಂಡರ ಮೇಲೆ ಈ ರೀತಿ ಕಣ್ಣು ಹಾಕ್ತಾ ಇದೆಯಲ್ಲ, ನೀನೊಬ್ಬ ಜಾರ್ ತಂಡ ಹುಟ್ಟಿದಂತ ಕಾಣುತ್ತೆ.
ಲೇ ಹುಚ್ಚ ಎಣ್ಣೆ, ಸತಿ ಸಾವಿತ್ರಿ ಅಂತ ನನ್ನ ತಾಯಿ ಸೂಳೆ ಅಂದೆಯಲ್ಲ, ಮುಗೀತು ನಿನ್ನ ಕತೆ. ಬಾರಲೇ ನನಗೆ ಸುಖ ಪಡೆಯಲು.
ಚುಂಬನ ಚುಂಬನ ಹೀರೋದಕ್ಕೆ ನೀನ್ಯಾವನೋ ಮೂರ್ಖ?
ಮೂರ್ಖ ಬಾಯದ ಪಾರಿವಾಳಕ್ಕೆ ಕಾಮದ ಗಾಳ ಹಾಕಿ ಬೋಳ ಬಸಬೇಕೆಂದು ಬಂದಿರುವ ಕಾಮದ ರಾಜ ಇವನು. ಹಾಡು ಹದ್ದಿನಂತೆ ಕಾಯುತ್ತಿರುವ ವೀರಪ್ಪ ನಾಯಕ ಇವನು. ಬಾರಲೇ ನನಗೆ ಬಾ.
ಏ, ದೋರ್ಸಾರ್ ನಿಂತು ಮಾತಾಡು. ಅಂದು ದ್ರೌಪದಿಯನ್ನು ಮುಟ್ಟಿದಕ್ಕೆ ದುಶಾಸನ ಘಟವೇ ಬಿದ್ದು ಹೋಯಿತು. ಅದರಂತೆ ನೀ ನನ್ನನ್ನು ಮುಟ್ತೀನಿ ಅಂತ ಬಂದ್ರೆ ನಿನ್ನ ಘಟ ನನ್ನ ಕೈಯಲ್ಲಿ ಬೀಳುವುದು.
ಘಟ ಘಟ ಬೇದರು ಹಠ ಸಾಧಿಸದೆ ಬಿಡಲಾರೆನು ಈ ಛಲದಂಕ. ಏ ಕೆಚ್ಚದೆಯ ಛಲಗಾರ, ನೋಡು ಕಾಂಚನ, ಮಾತಿಗೆ ಮಾತು ಬೆಳೆಸಿ ಈ ವೀರಪ್ಪ ನಾಯಕನ ವ್ಯರ್ಥ ಸಮಯವನ್ನು ಹಾಳು ಮಾಡಬೇಡ. ಕರೆದಾಗ ಬಂದು ಸುಖ ಕೊಟ್ಟರೆ ಈ ನನ್ನ ಅರಮನೆಗೆ ಅರ್ಧಾಂಗಿನಿ ಆಗುತ್ತೀಯ, ಇಲ್ಲ ಅಂತಂದರೆ ಸತ್ತು ಸುಡುಗಾಡು ಸೇರುತ್ತೀಯ. ನೋಡು ಕಾಂಚನ, ಒಂದೇ ಒಂದು ಸಾರಿ ಆಗಲ್ಲ ಅಂತ ದೂರ ಸರಿದು ಸತ್ತು ಸುಖ ಕೊಟ್ಟರೆ ನಿನಗೆ ಬಂಜೆತನ ಮಾರು ಮಾಡಿ ಆ ನಿನ್ನ ಗಂಡನ ಮರ್ಯಾದೆಯನ್ನು ಉಳಿಸ್ತೇನೆ. ಬಾರಲೇ ಬಾ.
ಏಯ್, don't touch me. ಏ ಶ್ರೀಮಂತ, ಈ ಗರ್ತಿಯನ್ನು ಮುಟ್ಟೆ ತೀರ್ತೀನಿ ಅಂತ ಬಂದ್ರೆ ನನ್ನ ಕೈಯಲ್ಲಿ ನೀನು ಸುಟ್ಟು ಹೋಗ್ತೀಯಾ?
ಗರತೆ ಲೇ ಮಬ್ಬು ಎಣ್ಣೆ, ಗರತಿ ಗರತಿ ಎಂದು ಒತ್ತಿ ಹೇಳುವ ಆ ನಿನ್ನ ಗರತಿಯರ ಚರಿತ್ರೆಯನ್ನು ಹೇಳುತ್ತೇನೆ ಕೇಳು. ಮನೆಯಲ್ಲಿ ಮೈದನೆಂದರೆ ದೇವರ ಸಮಾನ. ಅಂತ ಮೈದನೊಂದಿಗೆ ಮಧ್ಯರಾತ್ರಿಯಲ್ಲಿ ಅಂಗ ಸುಖ ಬಯಸುವ ಹೇಸಿ ಗರತಿಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ದೇವರಿಗೆ ಹೋಗುತ್ತೇನೆ ಎಂದು ಧ್ಯಾನ ತರದ ಬಣ್ಣದ ಮಾತುಗಳನ್ನು ಹೇಳಿ ಅನ್ನಿಗೆ ಕಾಣುವ ನಲ್ಲನೊಂದಿಗೆ ದೇವಸ್ಥಾನ ಎನ್ನದೆ ತುಂಬಿ ಹೀರಿ ಬರುವ ಹೆಣ್ಣುಗಳಷ್ಟಿಲ್ಲ ಏನಿನ ಸಮಾಜದಲ್ಲಿ.
ನಾ ಕಲಿತ ನಾಟಕ ನೋಡುತ್ತೇನೆ ಎಂದು ಬಂದು ಅರ್ಧ ನಾಟಕದಲ್ಲಿ ಎದ್ದು ಹೋಗಿ ತಾನು ಬಯಸಿದ ಪ್ರಿಯಕರನೊಂದಿಗೆ ಚಕ್ಕಂದಾಡಿ ಬರುವ ಏಸು ಸೂರ್ಯರಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅರಮನೆಯಲ್ಲಿ ಹುಲಿ ಅಂತ ಗಂಡನಿದ್ದರು ಹೊರಗೆ ಹೋಗಿ ಇಲಿ ಅಂತ ಮಿಂಡನೊಂದಿಗೆ ಹೋಗಿ ನಕ್ಕ ನಲದಾಡಿ ಬರುವ ಏಸು ಗರತೇರಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮನೆಯಲ್ಲಿ ಮಾವನೆಂದರೆ ದೇವರ ಸಮಾನ ಅಂತ ಮಾವನೊಂದಿಗೆ ಮಧ್ಯರಾತ್ರಿಯಲ್ಲಿ ಸೆರೆಗಾಸುವ ಏಸಿ ಗರತೇರಿಸಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡುಳ ಗರತೇರ ಗಂಡ, ರಂಡ ಮುಂಡೇರ ಮಿಂಡ, ಗಂಡ ಒಲೆಗಳ ಗಂಡ ಪುಂಡ ಪ್ರಚಂಡ ಈರಪ್ಪ ನಾಯಕ.
ಲೋ ನಾಮರ್ದ, ಆ ಸೀತಾ ಮಾತೆ ಲಂಕೆಯಲ್ಲಿ ವನವಾಸ ಅನುಭವಿಸಿದ್ಲು. ಅಷ್ಟೇ ಅಲ್ಲ, ಸತಿ ಸಕ್ಕುಬಾಯಿ ತನ್ನ ಗಂಡನನ್ನು ಯಮನಿಂದ ಪಡೆದುಕೊಂಡ್ಲು ಪ್ರಾಣವನ್ನೇ. ಅಷ್ಟೇ ಅಲ್ಲ, ಕಡ್ಲಿಪಟ್ಟಿ ಕಾಶಿಬಾಯಿ ತನ್ನ ಮಗುವಿನ ಪ್ರಾಣ ಹೋದ್ರೂ ಪರವಾಗಿಲ್ಲ, ತನ್ನ ಮಾನ ಉಳಿಬೇಕು ಅಂತ ಎಷ್ಟು ಪ್ರಯತ್ನ ಪಟ್ಲು. ಅದ್ರಂತೆ ಇಷ್ಟೆಲ್ಲ ಗೊತ್ತಿದ್ರು ನೀ ನನ್ನನ್ನು ಮುಟ್ಟೆ ತೀರ್ತೀರಂತ ಬಂದ್ರೆ ನನ್ನ ಗಂಡ ಮೈದುನ ಬಂದು ಭಗೀರಥ ಹುಲಿಯಾಗಿ ನಿನ್ನನ್ನು ಕೊಚ್ಚಿ ಹಾಕ್ತಾರೆ.
ಭಗೀರಥ ಹುಲಿದವರ ಲೇ ಕಾಂಚನ, ಈರಪ್ಪ ನಾಯಕ ಹೊಡೆದ ಸಂಚಿಕೆ ಆ ನಿನ್ನ ಮೈದನ ಷಂಡನಾಗಿ ಜೈಲು ಸೇರಿದನು. ಈಗ ಅವನನ್ನು ನೆನೆಸಿಕೊಂಡರೆ ಏನೋ ಪ್ರಯೋಜನ ಇಲ್ಲ. ಬಾರಲೇ
ಏ, ಅಂದು ದ್ರೌಪದಿಯ ಮಾನ ಹಾಳಾಗುವಾಗ ಗಂಡ ಭೀಮ ಬಂದು ಆ ದುಶಾಸನ ಸಂಹಾರ ಮಾಡ್ದ. ಅಷ್ಟೇ ಅಲ್ಲ, ನೀ ನನ್ನನ್ನು ಮುಟ್ಟೆ ತೀರ್ತೀನಿ ಅಂತ ಬಂದ್ರೆ ರಣ ಚಂಡಿ ಆಗಿ ಇವತ್ತು ನಿನ್ನ ರಕ್ತದ ಓಕಳೆ ಆಡದೆ ಬಿಡುವುದಿಲ್ಲ. ಬಾರ ಗಂಡಸನಾಗಿ ಮುಂದಕ್ಕೆ.
ಯಾರ ತರದ ರಕ್ತ ಲೇ, ಜಾರತನದ ರಕ್ತ ಎಂದು ಬೊಗಳುವೇನೇ ಜಾರಿಣಿ. ಇಂದು ನಿನ್ನನ್ನು ಚೀಲೆಗೆಡಿಸಿ ನಾನು ನಿನ್ನನ್ನು ಹೊತ್ತು ಒಯ್ದು ನಿನ್ನ ಅಂಗ ಸುಖ ಬಯಸಿ ತೀರ್ಸದಿದ್ದರೆ ನನ್ನ ಹೆಸರು ಈರಪ್ಪ ನಾಯಕನೇ ಅಲ್ಲ. ಬಾರಲೇ
ಅಮ್ಮ, ಇದೇನಮ್ಮ ನಿನ್ನ ಸನ್ನಿಧಾನದಲ್ಲಿ ನನ್ನ ಮಾನ ಭಂಗವಾಗ್ತಾ ಇದೆ. ಇಷ್ಟೆಲ್ಲ ನಿನ್ನ ಕಣ್ಣು ಮುಂದೆ ಕಂಡ್ರು ನನ್ನ ಮಾನ ಕಾಪಾಡಲು ನಿನ್ನಿಂದ ಆಗ್ತಿಲ್ವೇನು? ಕಾಪಾಡಿ, ಯಾರಾದ್ರೂ ಕಾಪಾಡಿ.
ಕಾಪಾಡೋರು ಯಾರಿಲ್ಲ. ಬಾರಲೇ.
ಏ ನನ್ನ ಮಗನೇ, ಈ ಕಿರಾತಕ ಹುಟ್ಟಿದ ದುನಿಯಾದಲ್ಲಿ ಈ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡ್ತೇನೋ ಬೋಳಿ ಮಗನೇ, ಸರಿ ಹಿಂದಕ್ಕೆ.
ಲೇ, ಈ ಊರಿಗೆ ನೀನು ರಾಮ ರಾವಣಾಗಿರಬಹುದು, ಆದರೆ ಈ ರಪ್ಪನಾಯಕ ನಿಮ್ಮಂತ ಬಿಡಾಡಿ ನಾಯಿಗೆ ಅನ್ನ ಹಾಕುವ ಅನ್ನದಾತ ಇವನ.
ಹಾ, ಇದು ಕನಸು ಇಲ್ಲ ನನಸು. ಇಂಥ ಗೇಸಿ ಕೆಲಸ ಮಾಡುದು ನಮ್ಮ ಬಾಸ್. ಬಾಸ್, ಈ ಕೆಲಸ ಮಾಡುದು ನೀವೇನಾ? ಬೇಟ ಬಿಡಿ ಆಬಲೆ ಹೆಣ್ಣನ್ನು.
ಲೇ ಕಿರಾತಕ, ನಾನು ನಿಮ್ಮ ದಣಿ, ನನಗೆ ಹೇಗನ್ನುತ್ತೀರಲೇ? ಆದರೆ ಕೊನೆ
ನೋಡಿ ಬಾಸ್, ನೀವು ನನ್ನ ದನಿ ಅಂತ ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೀನಿ. ಇಲ್ಲ ಅಂದ್ರೆ
ಇಲ್ಲ ಅಂದರೆ ಏನು ಮಾಡುತ್ತೀಯ?
ಹೇಳಿ. ಕಾವೇರಿ ಹೊಟ್ಟೆ ನನ್ನ ಉಸಿರು. ಈ ಊರಿನ ಹೆಣ್ಮಕ್ಳ ತಂಟೆಗೆ ಬಂದ್ರೆ ಈ ಕಿರಾತಕ ನರಹಂತಕನಾಗಿ ನಿಮ್ಮನ್ನು ನಿತ್ಯ ಜಾಗದಲ್ಲಿ ಸೀಳೆ ಬಿಡ್ತೀನಿ.
ಲೇ ಕಿರಾತಕ, ನಾನು ನಿಮ್ಮ ದಣಿ ಅನ್ನದೇ ಅಹಂಕಾರವಿಲ್ಲದೆ ನನ್ನ ಸಿರ ಕಡಿಯಲು ಮುಂದಾದೆಯಲ್ಲ, ನೋಡುತ್ತೇನೆ ಮಗನೇ, ನೋಡುತ್ತೇನೆ. ಈ ಪವಿತ್ರವಾಗಿ ನಡೆಯಬೇಕಿದ್ದ ಕಾರ್ಯಕ್ಕೆ ಅಪವಿತ್ರ ಮಾಡಿದೆಯಲ್ಲ, ಮುಂದೊಂದಿನ ನೋಡುತ್ತೇನೆ. ಕಾಂಚನ ಸೊಪ್ಪಿಗೆ ಸುವಾಸನೆಯಂತೆ ಸೂಸುತ್ತಿರುವ ಈ ನಿನ್ನ ಯಂಗನ ಯೌವನವನ್ನು ಸವಿಯಲು ನಾನು ಮತ್ತೆ ಬಂದೇ ಬರುತ್ತೇನೆ.
ಹೋಗ್ಲೇ ಹೋಗು, ಬರ್ತೇನಂತ ನಿಮ್ಮಂತ ಹಂದಿನ ಮಕ್ಕಳನ್ನು ಮಶಾನಿಗೆ ಕಳಿಸಿ ನಾನೇ ಬರ್ತೇನೆ. ಹಾ ಅಮ್ಮ, ನೀನು ಧೈರ್ಯ ಹೋಗು, ಮನೆ ಹೋಗು, ನಾನು ಬರ್ತೇನೆ.
ಯಾರಪ್ಪ ನೀನು? ಸಮಯಕ್ಕೆ ಸರಿಯಾಗಿ ಬಂದು ನೀನು ನನ್ನ ಮಾನವನ್ನೇ ಕಾಪಾಡ್ದಿಲ್ಲ, ನಿನಗೆ ತುಂಬಾನೇ thanks.
ನಮ್ಮ ಭಾರತ ಹೆಣ್ಣು ಮಕ್ಕಳನ್ನು ಬಾವುಟ ಮಾಡಿ ಬದುಕ್ತಾ ಇರೋದು ನಾವು. ಏನ್ ಹೆಣ್ಣು ಮಕ್ಕಳು ಮುಟ್ಟಿದ್ರೆ ಬಿಡಲ್ಲ.
ಇಲ್ಲಪ್ಪ, ನೀನ್ ಯಾರೇ ಆಗಿರು, ಆದ್ರೆ ನಿನ್ನ ಹೆತ್ತ ತಾಯಿನು ಆ ದೇವರು ಚೆನ್ನಾಗಿಟ್ಟಿರ್ಲಿ. ನೋಡಪ್ಪ, ನಾನಿನ್ನು ಬರ್ತೀನಿ.
ನನ್ನ ತಂದೆ ತಾಯಿಗಳ ವಿಷಯನ ಎತ್ತಿ ಮತ್ತೆ ಎತ್ತಿ ಎಬ್ಸಿದ ನನ್ನ ಒಳಿನ ಬೆಂಕಿಯನ್ನು ಆ ದೇವರ ನೋಡಿದ್ರೆ ನೋಡಿದ್ರೆ ಆ ಹಳ್ಳಿಗಡೆಗಳು ನನ್ನ ಕಾಲು ಮುಂದೆ ಬರ್ತದೆ. ಆ ದೇವರು ನೋಡಿದ್ರೆ.
ಆ ನೆನಪುಗಳು ಬರ್ತಿದೆ ಅಮ್ಮ.
ಮದರಂಗಿ ಬದಲ ಹಚ್ಕೊಂಡು ಹೋಗ ಮನಸ್ಸಿನ ರಕ್ತ ಕಂದ, ಎಲ್ಲೇ ಇರಲಿ ಎಲ್ಲೇ.